ಮೊದಲಿಗೆ ಬಲರಾಮ ದೇವರಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರುವಂಥ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ನನ್ನ ಒಂದೆರಡು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಾನು ಚಿಕ್ಕದಿರುವಾಗಲೇ ನಮ್ಮಲ್ಲಿ ಸಾಕಷ್ಟು ಮಲೆನಾಡು ಗಿಡ್ಡ ತಳಿಯ ಗೋವುಗಳಿದ್ದವು. ಈ ಆವಾಗಲೇ ನನಗೆ ಗೋವುಗಳ ಅಂದರೆ ಆವಾಗ ನಾನು ತುಂಬ ಚಿಕ್ಕವನು, ಗೋವುಗಳ ಕರುಗಳೊಂದಿಗೆ ಒಡನಾಟ ಮತ್ತು ಅವುಗಳೊಂದಿಗೆ ಆಟವಾಡುತ್ತಾ ಬೆಳೆದವನು ನಾನು. ನಂತರ ಕಾಲಕ್ರಮೇಣ ಎಲ್ಲರಲ್ಲಿಯೂ ಗೋವುಗಳು ಬದಲಾದಂತೆ ನಮ್ಮಲ್ಲಿಯೂ ಜರ್ಸಿ ಎಚ್ ಎಫ್ ಗೋವುಗಳು ಬಂದವು. ನನ್ ಹಾಗೆ ಕೆಲವು ವರ್ಷಗಳು ಅವುಗಳ ಸಾಕಾಣಿಕೆ ಇತ್ತು. ನಂತರ ಎರಡು ಸಾವಿರದ ನಾಲ್ಕನೇ ಇಸವಿಯಲ್ಲಿ ಅವುಗಳನ್ನು ಮಾರಾಟ ಮಾಡಿ ಒಂದೆರಡು ವರ್ಷ ಯಾವುದೇ ಗೋವುಗಳು ಇರಲಿಲ್ಲ ನಮ್ಮಲ್ಲಿ. ಇದೇ ಸಂದರ್ಭದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದ ಗುರುಗಳ ಗೋತಳಿ ಸಂರಕ್ಷಣಾ ಆಂದೋಲನ ಜರಗಿ ಜರುಗುತ್ತಾ ಇತ್ತು. ಹಾಗೆ ಅವರ ಒಂದು ಪ್ರೇರಣೆಯಿಂದ, ಆ ಕಾರ್ಯಕ್ರಮದ ಒಂದು ಪ್ರೇರಣೆಯಿಂದ ನನಗೂ ನನ್ನ ಬಾಲ್ಯದ ಗೋವುಗಳ ಒಡನಾಟದಿಂದಾಗಿ ಮಲೆನಾಡು ಗಿಡ್ಡ ತಳಿಯನ್ನೇ ನಾನು ಉಳಿಸಿಕೊಳ್ಳಬೇಕು, ಸಾಕಬೇಕು ಅಂತೇಳುವ ಒಂದು ಹಂಬಲ ಬಂತು. ಹಾಗೆ ಸಾಧಾರಣ ಎರಡು ಸಾವಿರದ ಏಳನೇ ಇಸವಿಯಲ್ಲಿ ಒಂದು ಎರಡು ಮಲೆನಾಡು ಗಿಡ್ಡ ತಳಿಗಳ ಕರುಗಳನ್ನೇ ಆಯ್ಕೆ ಮಾಡಿಕೊಂಡು ಮನೆಯವರ ಸಹಕಾರದೊಂದಿಗೆ ನಾವೇ ಸ್ವತಃ ಅವುಗಳ ಕೆಲಸಗಳನ್ನು ಮಾಡುತ್ತಾ ಆರೋಗ್ಯಯುತವಾಗಿ ನೆಮ್ಮದಿಯಿಂದ ಬದುಕುತ್ತಾ ಇದ್ದೇವೆ. ಈ ಮಲೆನಾಡು ಗಿಡ್ಡ ತಳಿಯ ಗೋವುಗಳನ್ನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತೇಳಿದರೆ, ಅವು ನಮ್ಮ ಈ ಭೌಗೋಳಿಕ ಪ್ರದೇಶಕ್ಕನುಗುಣವಾಗಿ ಅವುಗಳ ದೇಹ ರಚನೆ ಇದ್ದ ಕಾರಣ ಅವುಗಳನ್ನು ಸಾಕುವುದು ಬಹಳ ಸುಲಭ. ಹಾಗಾಗಿ ಅದನ್ನೇ ಆಯ್ಕೆ ಮಾಡಿಕೊಂಡೆ. ಅದರಲ್ಲಿ ಇನ್ನೊಂದು ಕಪಿಲೆ ಗೋವು ಉಂಟು. ಈ ಕಪಿಲೆ ಗೋವು ಅಂದರೆ ಕಪಿಲೆ ಅದರ ಒಂದು ಪ್ರಭೇದ. ಈ ಮಲೆನಾಡು ಗಿಡ್ಡ ತಳಿಯನ್ನೇ ಆಯ್ಕೆ ಮಾಡಿಕೊಳ್ಳಲು ಅದೇ ಎರಡು ಕಾರಣ. ಒಂದು ಸಾಕೋದು ಸುಲಭ, ಇನ್ನೊಂದು ಕಪಿಲ ಗೋವು. ಈ ಮಲೆನಾಡು ಗಿಡ್ಡ ತಳಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಇರುವಂಥದ್ದು ತುಂಬ ಜಾಸ್ತಿ. ಈ ಗಿಡ್ಡ ತಳಿಯಲ್ಲಿಯೂ ಕಪಿಲೆ ಬಹಳ ಶ್ರೇಷ್ಠ.
ಕಪಿಲ ಗೋವುಗಳಲ್ಲಿಯೂ ಹತ್ತು ಪ್ರಭೇದಗಳುಂಟು. ಅದರಲ್ಲಿ ಸ್ವರ್ಣ ಕಪಿಲೆ ಅತ್ಯಂತ ಶ್ರೇಷ್ಠ. ಈ ಪಂಚಗವ್ಯ ಅಂತೇಳಿ ಒಂದು ಉತ್ಪನ್ನ ವೈದಿಕ ಇದರಲ್ಲಿ ಹೇಳ್ತದೆ. ಈ ಪಂಚಗವ್ಯವನ್ನು ಐದು ಬಣ್ಣದ ಐದು ಗೋವುಗಳಿಂದ ಐದು ಉತ್ಪನ್ನಗಳನ್ನು ಪಡ್ಕೊಂಡು ಅದನ್ನು ಮಾಡಬೇಕು ಅಂತೇಳಿ ಶಾಸ್ತ್ರದಲ್ಲಿ ಉಂಟು. ಅದು ಯಾಕೆ ಅಂತೇಳಿದರೆ ಅದರಲ್ಲಿ ಕ್ರಿಮಿನಾಶಕ ಗುಣ ಮತ್ತು ರೋಗ ನಿರೋಧಕ ಶಕ್ತಿ ಅತ್ಯಂತ ಜಾಸ್ತಿ ಇರ್ತದೆ ಆ ಪಂಚಗವ್ಯದಲ್ಲಿ. ಈ ಪಂಚಗವ್ಯ ಮಾಡಬೇಕಾದರೆ ಐದು ಬಣ್ಣದ ಐದು ಗೋವುಗಳಿಂದ, ಅಂದರೆ ಬೇರೆ ಬೇರೆ ಬಣ್ಣದ ಐದು ಗೋವುಗಳಿಂದ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಈ ಇದನ್ನು ತಕೊಂಡು ಅದನ್ನು ಮಿಶ್ರಣ ಮಾಡಿ ಮಾಡಬೇಕು ಅಂತೇಳಿ ಉಲ್ಲೇಖ ಉಂಟು. ಈ ಐದು ಗೋವುಗಳು ನಮಗೆ ಸಿಗದೇ ಇದ್ದಲ್ಲಿ ಕಪಿಲ ವರ್ಣದ ಒಂದೇ ಗೋವಿನ ಐದು ಉತ್ಪನ್ನಗಳನ್ನು ಬಳಕೆ ಮಾಡಿ ಮಾಡಬಹುದು ಅಂತೇಳಿ ಉಂಟು ಅದರಲ್ಲಿ. ಅವಾಗ ಈ ಈಗಿನ ಕಾಲದಲ್ಲಿ ಐದು ಬಣ್ಣದ ಗೋವುಗಳ ಐದು ಉತ್ಪನ್ನ ಸಿಗುವುದು ಬಹಳ ಕಷ್ಟ. ಅಂದರೆ ಅದು ಕರು ಬಿಡುವ ಸಮಯ ತುಂಬ ಕಡಿಮೆ ಇರ್ತದೆ. ಅವಾಗ ಅಷ್ಟೇ ಸಂಖ್ಯೆ ಜಾಸ್ತಿ ಇದ್ದರೆ ಮಾತ್ರ ಸಾಧ್ಯ. ಅವಾಗ ಕಪಿಲೆ ಬಣ್ಣದ ಗೋವಾದರೂ ಒಂದೆರಡು ಮೂರು ಇದ್ದರೆ ನಮಗೆ ಸಿಗ್ಬೋದು. ಹಾಗಾಗಿ ಆದಷ್ಟು ಎಲ್ಲರೂ ಮಲೆನಾಡು ಗಿಡ್ಡ ತಳಿಯನ್ನು, ಈಗ ಹಾಲಿನ ಬಗ್ಗೆ ನಮ್ಮ ದೇಶದಲ್ಲಿ ಮೂವತ್ತು ಮೂವತ್ತೈದು ಉಂಟು, ಅದನ್ನು ಯಾವುದು ಬೇಕಿದ್ದರೂ ಸಾಕಿಕೊಳ್ಬೋದು. ಈ ಈ ರೋಗ ನಿರೋಧಕ ಶಕ್ತಿ ಈಗ ಮಾನವರ ಶರೀರದಲ್ಲಿ ಉತ್ಪತ್ತಿ ಆಗಬೇಕಿದ್ರೆ ಈ ಪಂಚಗವ್ಯ ಅಂತ ಉತ್ಪನ್ನವನ್ನು ಪ್ರಾಶನ ಮಾಡಬೇಕು. ಪ್ರೋಕ್ಷಣೆ ಮಾಡಿ ಅದೇ ಅದರ ಕ್ರಿಮಿನಾಶಕ ಮತ್ತು ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡುವ ಶಕ್ತಿ ಆ ಪಂಚಗವ್ಯಕ್ಕೆ ಉಂಟು. ಈಗ ಒಂದು ಸೂತಕ ಅಂತೇಳಿ ಬಂದರೆ ಅದರ ಶುದ್ಧ ಆಗಬೇಕಿದ್ರೆ ಪಂಚಗವ್ಯ ಪ್ರಾಶನ ಮಾಡಬೇಕು ಅಂತ ಹೇಳ್ತಾರೆ. ಅದರ ಮೂಲ ಉದ್ದೇಶ ಏನು ಅಂತೇಳಿದ್ರೆ, ಇವನ ಶರೀರದಲ್ಲಿ ಬೇರೆ ಬೇರೆ ನಮೂನೆಯ ರೋಗಗಳು ಬಾರದಂತೆ ತಡೆಗಟ್ಟುವ ಶಕ್ತಿ ಉತ್ಪತ್ತಿ ಆಗ್ತದೆ. ಈಗ ಅಂದರೆ ಮೊದಲಿನ ಕಾಲದಲ್ಲಿ ವರ್ಷಕ್ಕೊಂದು ಹತ್ತು ಹನ್ನೆರಡು ಸಲ ಈ ಪಂಚಗವ್ಯವನ್ನು ಕುಡಿತಿದ್ರು. ಆವಾಗ ಇವನ ಶರೀರದಲ್ಲಿ ಇವನಿಗೆ ಅರಿವಿಲ್ಲದೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಿತ್ತು. ಆವಾಗ ಕಾಯಿಲೆಗಳು ತುಂಬ ಕಡಿಮೆ ಇದ್ದವು. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಅದನ್ನು ನಾವು ಸ್ವಲ್ಪ ಕಡೆಗಣಿಸಿದ ಕಾರಣ ಕಾಯಿಲೆಗಳು ಜಾಸ್ತಿ ಆಗಿದೆ, ಅದು ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿದೆ. ಆದ್ದರಿಂದ ಆದಷ್ಟು ಮಲೆನಾಡು ಗಿಡ್ಡ ತಳಿಯ ಗೋವುಗಳನ್ನು ಈ ಬಳಕೆಗಾದರೂ ಉಳಿಸಿಕೊಳ್ಬೇಕು ಅಂತೇಳೋದು ನನ್ನ ಅಭಿಪ್ರಾಯ. ಈ ನಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನಾನು ಒಂದು ಸಣ್ಣ ಅಂದರೆ ನನ್ನ ಸ್ವಂತ ಮಲೆನಾಡು ಗಿಡ್ಡ ತಳಿಯ ಗೋಶಾಲೆಯನ್ನು ಮಾಡಿ ಗೋವುಗಳನ್ನು ಅದರೊಳಗೆ ಸ್ವತಂತ್ರವಾಗಿ ಬದುಕುವಂತೆ ವ್ಯವಸ್ಥೆ ಮಾಡಿಕೊಂಡು ಇದ್ದೇನೆ.
ಇದು ಹೀಗೆ ಕೆಲವು ವರ್ಷ ಈ ಗೋ ಸಮ್ಮೇಳನದ ಇದು ಕಳೆದು ಕೆಲವು ವರ್ಷದವರೆಗೆ ಹಾಗೆ ಇತ್ತು. ಈ ಒಂದು ಸಂದರ್ಭದಲ್ಲಿ ಗುರುಗಳು ಹೇಳಿದರು, ಈ ಹಾಲಿರುವ ತಳಿಯನ್ನು ಎಲ್ಲರೂ ಸಾಕ್ತಾರೆ, ಈ ಮಲೆನಾಡು ಗಿಡ್ಡ ಅಂತೇಳಿದ ಕೂಡಲೇ ಅದು ಒದೀತದೆ, ಹಾಲು ಕೊಡೋದಿಲ್ಲ ಅಂತೇಳಿಕೊಂಡು ಅದನ್ನು ಸಾಕುವವರು ಯಾರಿಲ್ಲ, ಅದರ ಬಗ್ಗೆ ಏನಾದರೂ ಒಂದು ಅಭಿಪ್ರಾಯವನ್ನು ನೀವು ಮಾಡಿಕೊಂಡು ವ್ಯವಸ್ಥೆ ಮಾಡಬೇಕು ಅಂತೇಳೋದು ಒಂದು ಸಭೆಯಲ್ಲಿ ಅವರೊಮ್ಮೆ ಮಾತಾಡ್ತಾ ಹೇಳಿದರು. ಆವಾಗ ನಮಗೆ ಒಂದು ಮನಸ್ಸಿಗೆ ಬಂತು, ಹಾಲಿನ ಬಗ್ಗೆ ಆವಾಗ ಇದನ್ನು ನೋಡದಿದ್ದರೆ ಅದರಲ್ಲಿ ಇನ್ನೂ ಒಂದು ಅವರು ಹೇಳಿದರು, ನೀವು ಗೋಮೂತ್ರ ಮತ್ತು ಗೋಮಯವನ್ನು ಮೌಲ್ಯವರ್ಧಿತವನ್ನಾಗಿ ಮಾಡಿಕೊಂಡು ಅದರ ಮಾರಾಟ ಮಾಡಿ ಅದರ ಉತ್ಪನ್ನ ಇದರಲ್ಲಿ ಬರುವಂಥ ಇದರಲ್ಲಿ ಅದನ್ನು ಸಾಕುವ ವ್ಯವಸ್ಥೆ ನೋಡಿ ಅಂತೇಳಿ. ಹಾಗೆ ಒಂದೆರಡು ವರ್ಷದಲ್ಲಿ ನಾವು ಅದನ್ನು ಪ್ರಯೋಗ ಮಾಡ್ತಾ ಮಾಡ್ತಾ ಈ ಸಗಣಿಯನ್ನು ಗೊಬ್ಬರವನ್ನಾಗಿ ಮಾಡಿ ಮಾರಾಟ ಮಾಡುವ ವ್ಯವಸ್ಥೆಗೆ ಬಂದೆವು. ಅಂದರೆ ಕೆಲಸ ಸ್ವಲ್ಪ ಜಾಸ್ತಿ ಉಂಟು. ನಾವು ಅಂದರೆ ದಿವಸ ದಿವಸ ಆ ಸಗಣಿಯನ್ನು ಹೆಕ್ಕಿ ಕಾಂಪೋಸ್ಟ್ ಪಿಟ್ಟಲ್ಲಿ ಹಾಕಿ ಅದನ್ನು ತುಂಬುವಾಗ ಅದಕ್ಕೆ ಜೀವಾಮೃತ ಕೊಟ್ಟು ಮುಚ್ಚಿಟ್ಟರೆ ಸಾಧಾರಣ ಒಂದು ಮೂರು ತಿಂಗಳಲ್ಲಿ ಅದು ಒಳ್ಳೆ ಹುಡಿಯಾಗಿ ಸಿಗ್ತದೆ. ಮಲೆನಾಡು ಗಿಡ್ಡ ತಳಿಯ ಗೋವುಗಳ ಸಗಣಿಯೇ ಗಟ್ಟಿ ಉಂಟು. ಅಂದರೆ ಈ ಮಿಶ್ರತಳಿ ಗೋವಿನ ಸಗಣಿಯಾಗೆ ಅಲ್ಲ, ಅದು ಅದಂದರೆ ತುಂಬ ತೆಳ್ಳಗಿರ್ತದೆ. ಇದು ನಾವು ಕೈಯಲ್ಲೇ ಹೆಕ್ಕುವ ನಮೂನೆಯ ಅಷ್ಟು ಗಟ್ಟಿ ಇರ್ತದೆ. ಹಾಗೆ ಅದನ್ನು ಜೀವಾಮೃತ ಹಾಕಿ ಮುಚ್ಚಿ ಇಟ್ಟರೆ ಒಂದೆರಡು ಮೂರು ತಿಂಗಳು ಲಾಯ್ಕ ಹುಡಿ ಆಗ್ತದೆ. ಈ ಹುಡಿ ಅಂದರೆ ಒಂದು ಕ್ವಿಂಟಲಲ್ಲಿ ಎಪ್ಪತ್ತು ಕೆ ಜಿ ಈ ಹುಡಿಯನ್ನು, ಮತ್ತು ಅದಕ್ಕೆ ಅಂದರೆ ಅದರ ಮೌಲ್ಯವರ್ಧಿತ ಅಂದರೆ ಅದಕ್ಕೆ ಯಾವುದು ಪೊಟ್ಯಾಷಿಯಂ ಅಂಶ ಇದೆಲ್ಲ ಬೇಕಿದ್ದರೆ ನಾವೀಗ ಇದು ಸಗಣಿ ಹುಡಿ ಅದು ಜೀವಾಣುಗಳೊಂದು ಮುದ್ದೆ, ಅದರ ಒಟ್ಟಿಗೆ ಈಗ ಪೊಟ್ಯಾಷಿಯಂ ಅಂಶ ಹೊಂಗೆ ಹಿಂಡಿಯಲ್ಲಿ ಬರ್ತದೆ, ಬೇವಿನ ಹಿಂಡಿಯಲ್ಲಿ, ಮತ್ತು ಅದು ರೋಗ ನಿರೋಧಕವಾಗಿ ಕೆಲಸ ಮಾಡ್ತದೆ. ಮತ್ತು ಶಿಲಾರಂಜಕ ಅಂದರೆ ರಂಜಕದ ಅಂಶ ಪಾರ್ಫ ಫಾಸ್ಫರಸ್, ಅದು ನಾವು ಶಿಲಾರಂಜಕವನ್ನೇ ಬಳಕೆ ಮಾಡ್ತಾ ಇದ್ದೇವೆ. ಅಂದರೆ ಆದಷ್ಟು ನೈಸರ್ಗಿಕ ಉತ್ಪನ್ನ ಅದು. ಸಾ ಇದು ಸಾರಜನಕದ ಬಗ್ಗೆ ಬೇವಿನ ಹಿಂಡಿ ಅಲ್ಲ, ಇದು ಹರಳಿಂಡಿ ಮತ್ತು ಸಗಣಿ ಹುಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿಂಡಿ, ಶಿಲಾರಂಜಕ, ಈ ನಾಲ್ಕನ್ನು ಅದಕ್ಕೆ ಮಿಶ್ರ ಮಾಡುವಾಗ ಎನ್ ಪಿ ಕೆ ಅಂಶ ಇದರಲ್ಲಿ ಬರ್ತದೆ. ಅಂದರೆ ಅದನ್ನು ನಾವು ಪ್ರಯೋಗ ಮಾಡಿ ನೋಡಿದ್ದಲ್ಲ, ನಾವು ಗಿಡಗಳಿಗೆ ಅದನ್ನು ಬಳಕೆ ಮಾಡಿ, ಅಂದರೆ ಲ್ಯಾಬಿನಲ್ಲಿ ಪ್ರಯೋಗ ಮಾಡಿದ್ದಲ್ಲ, ಬಳಕೆ ಮಾಡಿ ಅದರಲ್ಲಿ ಬರುವ ಉತ್ಪತ್ತಿಯನ್ನು ನೋಡಿಕೊಂಡು ನಾವು ಇದನ್ನು ಮಾಡಿದ್ದೇವೆ ಮತ್ತು ಈಗ ಮಾರಾಟ ಮಾಡ್ತಾ ಇದ್ದೇವೆ. ಸ್ಥಳೀಯವಾಗಿ ಅದಕ್ಕೆ ಸಾಕಷ್ಟು ಬೇಡಿಕೆ ಉಂಟು, ಹೋಗ್ತಾ ಉಂಟು ಒಂದು ಹಾಗೆ. ಇನ್ನು ಗೋಮೂತ್ರವನ್ನು ಯಾವ ರೀತಿ ಬಳಕೆ ಮಾಡೋದಂದರೆ, ಅದು ಉತ್ತಮ ಒಂದು ಕ್ಲೀನಿಂಗ್ ವ್ಯವಸ್ಥೆಯ ಇದದು. ಈ ಅರ್ಕ, ಗೋಮೂತ್ರವನ್ನು ಅರ್ಕ ಮಾಡಿಕೊಂಡು, ಅರ್ಕವನ್ನು ಬಹುಪಾಲು ಅರ್ಕವನ್ನು ಬಳಕೆ ಮಾಡಿಕೊಂಡು ಅಂಬ ಮಲ್ಟಿಪರ್ಪಸ್ ಲಿಕ್ವಿಡ್ ಅಂತೇಳಿ, ಅದಂದರೆ ಬಟ್ಟೆ ತೊಳಿಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಈ ಗ್ರಾನೈಟು ನೆಲ ಕ್ಲೀನ್ ಮಾಡಲಿಕ್ಕೆ ಇತ್ಯಾದಿ ಉಪಯೋಗಕ್ಕೆ ಬರ್ತದೆ. ತುಂಬ ಜನರಿಗೆ ಏನಂದರೆ ಈ ಕೈ ಅಲರ್ಜಿಯ ಸಮಸ್ಯೆ ಇರ್ತದೆ. ಈ ಮಾತೆಯರಿಗೆ ಅಂದರೆ ಪಾತ್ರೆ ತೊಳೆಯುವ ಇದು ಅಂಥವ್ರು ಅಥವಾ ಬಟ್ಟೆ ತೊಳೆಯುವ ಅವರಿಗೆ ಆ ಸಮಸ್ಯೆಗಳು ಜಾಸ್ತಿ ಇರ್ತದೆ. ಅದನ್ನು ಯಾವ ರೀತಿ ಇದರಲ್ಲಿ ಬಳಕೆ ಮಾಡಿಕೊಂಡು ಮಾಡ್ಬೋದು ಅಂತೇಳಿ, ಹಾಗೆ ಈ ಅರ್ಕಕ್ಕೂ ಕೂಡ ರೋಗ ನಿರೋಧಕ ಶಕ್ತಿ ಉಂಟು. ಅಂದರೆ ಅರ್ಕವನ್ನು ಕುಡಿತಾರೆ. ಹಾಗೆ ನಾವು ಇದನ್ನು ಬಳಕೆ ಮಾಡಿಕೊಂಡು ಈ ಲಿಕ್ವಿಡನ್ನು ತಯಾರಿಸಿದೆವು. ಅದು ಉತ್ತಮ ಇದಕ್ಕೆ ಬಂತು. ಅದನ್ನು ಈಗ ಒಂದು ಆರು ವರ್ಷದಿಂದ ಮಾರಾಟ ಮಾಡ್ತಾ ಇದ್ದೇವೆ. ಹಾಗೆ ಅದರಿಂದ ಬಂದ ಇದನ್ನು ಅದಕ್ಕೆ ಇದು ಮಾಡಿಕೊಂಡು, ಹಾಗೆ ಇಲ್ಲಿ ಅದು ಲಾಭದಾಯಕ ಅಲ್ಲ, ಗೋತಳಿಯನ್ನು ಉಳಿಸುವ ನಿಟ್ಟಿನಲ್ಲಿ ಮಾಡುವ ಕೆಲಸ. ಅದರಲ್ಲಿ ಅಂಬ ಇದರಲ್ಲಿಯೂ ಹಾಗೆ ಒಂದು ಎರಡು ಮೂರು ಉತ್ಪನ್ನಗಳನ್ನು ಮಾಡಿದ್ದೇವೆ. ಅಂಬ ಶುಭ್ರ ಅಂತೇಳಿ ಇನ್ನೊಂದು ಟಾಯ್ಲೆಟ್ ಕ್ಲೀನರು, ಅದು ಕೂಡ ಉತ್ತಮ ಇದುಂಟು. ಹಾಗೆ ಅದರಿಂದ ಎರಡು ಮೂರು ಉತ್ಪತ್ತಿಗಳನ್ನು ಮಾಡಿಕೊಂಡು ಇದು ಮಾಡ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.